ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ವತಿಯಿಂದ ಚಿತ್ರದುರ್ಗದ ವಿದ್ಯಾವಿಕಾಸ ಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಪ್ತಾಹ ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನವನ್ನು ನಿನ್ನೆ ಆಯೋಜಿಸಲಾಗಿತ್ತು. ಇಸ್ರೋ ಸಂಸ್ಥೆಯ ವಿಜ್ಞಾನಿಗಳಾದ Shivananda Kamath, Suma Hiremath, R Balaji, T S Govindaraja, Soma S Lonkadi, Chitradurga ವಿಜ್ಞಾನ ಫೌಂಡೇಶನ್ ಕಾರ್ಯದರ್ಶಿ ಎಚ್ಎಸ್ಡಿ ಸ್ವಾಮಿ, ಸಂಸ್ಥೆಯ ಕಾರ್ಯದರ್ಶಿ ಬಿ ವಿಜಯಕುಮಾರ್, ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಎಸ್ಎಂ ಪೃಥ್ವೇಶ್ ಉಪಸ್ಥಿತರಿದ್ದರು.
For almost every aspect of life. But till almost till from nineteen ninety.
ವಿಜ್ಞಾನಿ ಶಿವಾನಂದ ಕಾಮತ್ ಕಾರ್ಯಕ್ರಮ ಉದ್ಘಾಟಿಸಿ, ಸಾವಿರದ ಒಂಬೈನೂರ ಐವತ್ತೇಳರ ಅಕ್ಟೋಬರ್ ನಾಲ್ಕರಂದು ವಿಶ್ವದ ಪ್ರಥಮ ಕೃತಕ ಉಪಗ್ರಹ ಸೃಷ್ಟಿಸಿದ ಹಿನ್ನೆಲೆಯಲ್ಲಿ ಅಕ್ಟೋಬರ್ ನಾಲ್ಕರಿಂದ ಹತ್ತರವರೆಗೆ ವಿಶ್ವ ಬಾಹ್ಯಾಕಾಶ ಸಪ್ತಾಹ ಆಚರಿಸಲಾಗುತ್ತದೆ ಎಂದರು.
Space treaty, okay, space treaty ಅಂತ ಒಂದನ್ನ ಜಾರಿಗೆ ಬಂದದ್ದು ಹತ್ತೊಂಬತ್ತು ನೂರ ಅರವತ್ತೇಳು ಅಕ್ಟೋಬರ್ ಹತ್ತರಿಂದ. ನಮ್ಮ ಅವಾಗ ನಮ್ಮ ಭಾರತವು ಆ ಸ್ಪೇಸ್ ಟ್ರೀಟಿಗೆ ಸೈನ್ ಮಾಡಿದಂತ ತೊಂಬತ್ತೊಂಬತ್ತು ಕಂಟ್ರಿಗಳಲ್ಲಿ ನಮ್ಮ ಭಾರತವು ಒಂದಿದೆ. ಓಕೆ, ಇದು ಇದರ ವಿಶೇಷತೆ, ಅಕ್ಟೋಬರ್ ನಾಲ್ಕು ಮತ್ತು ಅಕ್ಟೋಬರ್ ಹತ್ತು.
ಮತ್ತೊಬ್ಬ ವಿಜ್ಞಾನಿ ಸುಮಾ ಹಿರೇಮಠ್, ಪ್ರಸ್ತುತ ಮಾನವನ ಅಗತ್ಯತೆಗಳಿಗೆ ಅನುಗುಣವಾಗಿ ವಿಜ್ಞಾನ, ಸಂವಹನ ಮತ್ತು ತಾಂತ್ರಿಕ ಉದ್ದೇಶಗಳಿಗಾಗಿ ಕೃತಕ ಉಪಗ್ರಹಗಳನ್ನು ರೂಪಿಸಲಾಗುತ್ತಿದೆ. ಈ ಉಪಗ್ರಹಗಳ ಮೂಲಕ ಹವಾಮಾನ ಮುನ್ಸೂಚನೆ, ಸಂವಹನ ಸೇರಿದಂತೆ ಹಲವು ಉದ್ದೇಶಗಳು ಈಡೇರಲಿವೆ ಎಂದು ಹೇಳಿದರು.
ಸ್ಯಾಟಲೈಟ್ ಯಾವ್ದು ಗೊತ್ತಾ? ಸರ್ ಹೇಳಿದ್ರು ಬೆಳಗ್ಗೆ, Sputnik. It was done by Russia, okay, way back somewhere in nineteen fifty seven, ಆಯ್ತಾ? ಸೊ ಅವಾಗ ಆ ಟೈಮಲ್ಲಿ nowhere we are we were near to space activities in India.
ಸಂಸ್ಥೆಯ ಕಾರ್ಯದರ್ಶಿ ಬಿ ವಿಜಯಕುಮಾರ್, ಅಂತರಿಕ್ಷದ ಅಧ್ಯಯನ, ಸಂವಹನ ಮಾಧ್ಯಮಗಳು ಕಾರ್ಯನಿರ್ವಹಿಸಲು ವಿಜ್ಞಾನ ಅತಿ ಅವಶ್ಯಕ. ಆ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯತೆ ಇದೆ ಎಂದು ಪ್ರತಿಪಾದಿಸಿದರು.
ಮಾತುಗಳನ್ನು ಮುಗಿಸ್ತೇನೆ. ನೀವು ಇವರ ಬಂದಿರುವಂಥ ಪ್ರತಿಯೊಂದು ನಿಮಿಷನೂ ಒಂದು ಸೆಕೆಂಡು ಅವರ ಮಾತುಗಳನ್ನು ಯೂಸ್ ಮಾಡ್ಕೊಳ್ಳಿ, ಅವರ ಜ್ಞಾನವನ್ನು ಬೇಡಿ ಇಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.